ಶಿರಸಿಯ ಗಣೇಶ್ ನಗರದಲ್ಲಿ ಅರ್ಧಂಬರ್ಧ ರಸ್ತೆ ಕಾಮಗಾರಿ ನಡೆಸಿ ಎಸ್ಕೇಪ್ ಆದ ಗುತ್ತಿಗೆದಾರನ ವಿರುದ್ಧ ಸ್ಥಳೀಯರು ಅಕ್ಷರಶಃ ರೊಚ್ಚಿಗೆದ್ದಿದ್ದಾರೆ. ಇವತ್ತು ಆ ಭಾಗದ ಸಾರ್ವಜನಿಕರು ನಗರಸಭೆಗೆ ಮುತ್ತಿಗೆ ಹಾಕಿ ಕಾಂಟ್ರಾಕ್ಟರ್ ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ತೀವ್ರ ಆಕ್ರೋಶ ಹೊರಹಾಕಿದ್ರು. ನಗರೋತ್ಥಾನ ಅಡಿಯಲ್ಲಿ ಬರುವ ಈ ಕಾಮಗಾರಿಗೆ ಕಳೆದ ಎರಡು ತಿಂಗಳ ಹಿಂದೆ ಶಾಸಕ ಭೀಮಣ್ಣ ನಾಯಕ್ ಭೂಮಿ ಪೂಜೆ ನೆರವೇರಿಸಿ ಗುಣಮಟ್ಟದ ಕೆಲಸ ನಡೆಸುವಂತೆ ಗುತ್ತಿಗೆದಾರನಿಗೆ ತಾಕೀತು ಮಾಡಿದ್ರು. ಶಾಸಕರ ಸೂಚನೆ ಮೇರೆಗೆ ಕಾಮಗಾರಿ ಆರಂಭಿಸಿದ್ದ ಗುತ್ತಿಗೆದಾರ ರಸ್ತೆ ಅಗೆದು ಪೂರ್ಣ ಕಾಮಗಾರಿ ನಡೆಸದೆ ಕಾಲ್ಕಿತ್ತಿದ್ದಾನೆ. ಅಲ್ಲದೆ ರಸ್ತೆ ಅಗೆದು ಕಡಿ ಹಾಕಿದ್ರಿಂದ ಓಡಾಡೋದಕ್ಕೆ ಸಾಧ್ಯವೇ ಇಲ್ಲದಂತಾಗಿದೆ. ದ್ವಿಚಕ್ರ ವಾಹನ ಸವಾರರು ಎಷ್ಟೋ ಜನ ಬಿದ್ದು ಆಸ್ಪತ್ರೆ ಸೇರಿದ್ದಾರೆ. ಇತ್ತ ಸುತ್ತಮುತ್ತಲ ಜನರ ಪಾಡು ಹೇಳತೀರದಾಗಿದೆ. ರಸ್ತೆಯಲ್ಲಿ ಧೂಳಿನಿಂದ ಆರೋಗ್ಯ ಹದಗೆಡ್ತಾ ಇದ್ದು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ.
ರಸ್ತೆಯ ಸುಮಾರು ಹನ್ನೆರಡು ನೂರು ಮೀಟರ್ ರಸ್ತೆಯನ್ನ ಗುತ್ತಿಗೆ ಹಿಡಿದಂತ ಗುತ್ತಿಗೆದಾರನಾದ ಹನುಮಂತ್ ನಾಯ್ಕ್ ದಾವಣಗೆರೆ, ಮೂಲತಃ ದಾವಣಗೆರೆ ಅವರು ರಸ್ತೆಯನ್ನ ಸುಮಾರು ಎರಡು ತಿಂಗಳಾಯ್ತು ಪ್ರಾರಂಭ ಮಾಡಿ. ರಸ್ತೆ ಆಗುದು ಒಂದು ಹದಿನೈದು ದಿವಸ ಬಿಟ್ಟು ಕಡೆಗೆ ಜಲ್ಲಿ ಜಲ್ಲಿ ಹಾಕಿದ್ರು. ಜಲ್ಲಿ ಹಾಕಿದ ನಂತರ ಕೆಲವು ಪೈಪ್ ಲೈನ್ ಕಟ್ ಆಗಿದ್ರಿಂದ ಅದು ಒಂದು ಒಂದು ಹತ್ತು ದಿವಸ ಅದು ಜೋಡಣೆ ಮಾಡೋ ಸಮಸ್ಯೆ ಇರ್ಬೋದು, ನಾವು ಒಪ್ಕೊಂತೀವಿ. ಅದು ಅದು ಸರಿಯಾಗಿ ಈಗ ಒಂದು ಇಪ್ಪತ್ತು ದಿವಸ ಆಯ್ತು. ಇಪ್ಪತ್ತು ದಿವಸದಿಂದ ಕಾಂಟ್ರಾಕ್ಟರ್ಗೆ ನಾವು ಕರೆ ಮಾಡೋದು ಅಥವಾ ನಮ್ಮ ಈ ನಗರಸಭೆ ಇಂಜಿನಿಯರ್ಗಳು ಯಾರು ಕರೆ ಮಾಡಿದ್ರು ಈಗ ಇವತ್ತು ಪ್ರಾರಂಭ ಮಾಡ್ತೀನಿ, ನಾಳೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿ ಇಪ್ಪತ್ತು ಇಪ್ಪತ್ತೈದು ದಿವಸ ಅದು ಪ್ರಾರಂಭ ಮಾಡದೆ ನಗರಸಭೆಯ ಅಲ್ಲಿ ಸಂಚಾರ ವ್ಯವಸ್ಥೆನೇ ಹದಗೆಟ್ಟು ಹೋಗಿದೆ. ಜನ ಗಣೇಶ್ ನಗರ ಆ, ತಾಯಂದಿರ್ಬೋದು, ಹೆಣ್ಮಕ್ಳು ಇರ್ಬೋದು, ಅಥವಾ ಯಾರೋ ರಿಕ್ಷಾ ಆಟೋ ಚಾಲಕರು ಗಾಡಿ ಹೊಡೆಯೋ ಗಾಡಿ ಹೊಡೆ ಕಣ್ಣೀರ್ ಹಾಕ್ತಾ ಗಾಡಿ ಹೊಡಿತಾ ಇದ್ದಾರೆ. ಇಂಥ ಸಮಸ್ಯೆ ಆ ಗುತ್ತಿಗೆದಾರ ನಾಪತ್ತೆ ಆಗಿದ್ರಿಂದ ನಾವು ಇವತ್ತೆಲ್ಲ ಗಣೇಶ ಎಲ್ಲ ಮಿತ್ರರು ಬಂದು ಇವತ್ತೆ ನಗರಸಭೆಯಲ್ಲಿ ಏನು ನಮ್ಗೆ ರಸ್ತೆ ಮಾಡ್ತೀವೋ ಇಲ್ಲ ನಾವು ರಸ್ತೆಯನ್ನು ಅಗದು ರಸ್ತೆನೇ ಬಂದ್ ಮಾಡ್ಬೇಕು ಅಂತ ಕೇಳಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. ಈ ರಸ್ತೆ ನಾಳೆ ಪ್ರಾರಂಭ ಆಗದೇ ಇದ್ರೆ ನಾಡ್ದು ನಮ್ಮೆಲ್ಲ ಸ್ನೇಹಿತರ ಯಂತ್ರಗಳು ಬಂದು ರಸ್ತೆ ಆಗುವಂತ ಕೆಲಸವನ್ನು ನಾವು ನಾವು ಮಾಡ್ತೀವಿ ನಾಳೆ ನಾಡ್ದು ಅಂತ ನಾನು ಹೇಳಿಕ್ ಬಯಸ್ತೇನೆ.
ಇನ್ನು ಈ ಬಗ್ಗೆ ನಗರಸಭೆ ಅಧಿಕಾರಿಗಳನ್ನ ಸಂಪರ್ಕಿಸಿದ್ರೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಗುತ್ತಿಗೆದಾರನನ್ನು ಸಂಪರ್ಕಿಸಲು ಸಾಧ್ಯವಾಗುತ್ತಿಲ್ಲ ಅಂತ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ನೂರಾರು ಸಾರ್ವಜನಿಕರು ನಗರಸಭೆ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಗುತ್ತಿಗೆದಾರ ಎರಡು ದಿನದೊಳಗೆ ಕಾಮಗಾರಿ ಶುರು ಮಾಡದೇ ಇದ್ರೆ ಇಡೀ ರಸ್ತೆಯನ್ನ ಅಗೆದು ಹಾಕುವುದಾಗಿ ಸ್ಥಳೀಯರು ವಾರ್ನ್ ಮಾಡಿದ್ರು. ಈ ಬಗ್ಗೆ ನಗರಸಭೆ ಅಧಿಕಾರಿಗಳು ಎರಡು ದಿನದೊಳಗೆ ಕ್ರಮ ಕೈಗೊಳ್ಳಬೇಕು, ಇಲ್ಲದೇ ಇದ್ರೆ ನಮಗೆ ರಸ್ತೆಯೇ ಬೇಡ, ಇಡೀ ರಸ್ತೆಯನ್ನ ಅಗೆದು ಹಾಕ್ತೇವೆ ಅಂತ ಕೆಂಡ ಕಾರಿದ್ರು.
ಗುತ್ತಿಗೆದಾರರು ಏನಾದರೂ ಬಂದು ಕೆಲಸ ಮಾಡದಿದ್ದಲ್ಲಿ ಮುಂದಿನ ದಿನದಲ್ಲಿ ನಾವು ಈಗ ಈಗಾಗಲೇ ಸಹಿಸ್ಕೊಂಡಿದ್ದೀವಿ, ಒಂದೂವರೆ ಎರಡು ತಿಂಗಳಾಯ್ತು, ಇನ್ನೂವರೆಗೂ ಕಾಮಗಾರಿ ಮಾಡಿಲ್ಲ ಅಂತಂದ್ರೆ ಇನ್ನೆಷ್ಟು ದಿವಸ ಜನರು ಸಹಿಸ್ಕೊಂಡಿರ್ತಾರೆ? ಆ ರೋಡಲ್ಲಿ ಓಡಾಡ್ಲಿಕ್ಕೆ ಸಮೇತ ಆಗೋದಿಲ್ಲ. ಆ ಒಂದು ಬೈಕ್ ಎಲ್ಲ ತಗೊಂಡೋದ್ರಿ ಮೈ ಎಲ್ಲ ಸೇಕಾಗ್ತದೆ. ಬೈಕ್ ತಗೊಂಡೋದ್ರೆ ಏನಾಗ್ತದೆ ಅಂತಾನೆ ಗೊತ್ತಾಗೋದಿಲ್ಲ. ಇತ್ಲಾಗ ಟೈರ್ ಪಂಚರ್, ಗಾಡಿ ಪಂಚರ್, ಗಾಡಿ ಎಲ್ಲ ಹಾಳು. ಆ ಓಡಾಡೋರಿಗೆ ಇನ್ನೂ ತೊಂದರೆ. ಕಾಲು ಗೀಲಿಗೆಲ್ಲ ದಡಸ್ಕೊಂಡು ಎಷ್ಟೋ ಜನ ಬಿದ್ದೋಗಿದ್ದಾರೆ ಅಲ್ಲಿ. ಅಂಥದ್ರಲ್ಲಿ ಸಮೇತ ಇನ್ನೂವರೆಗೂ ನಾವು ಸಹಿಸ್ಕೊಂಡಿದ್ದೀವಿ. ಒಂದೂವರೆ ಎರಡು ತಿಂಗಳಾಗ್ತಾ ಬಂತು. ಪೈಪಿನ ಕಾಮಗಾರಿ ಕಾರಣ ಹೇಳ್ತಾರೆ, ನೋಡಿದ್ರೆ ನಂದು ರೋಲರ್ ಸರಿ ಇಲ್ಲ, ರೋಲರ್ ರಿಪೇರಿ ಕೊಟ್ಟಿದ್ದೀನಿ, ಆ ರೋಲರ್ ರಿಪೇರಿ ಆದ ನಂತರ ಬಂದು ನಾನು ಕಾಮಗಾರಿ ಸ್ಟಾರ್ಟ್ ಮಾಡ್ತೀನಿ ಅಂತಾರೆ. ಅದು ಒಂದೇ ರೋಲರ್ ಇಟ್ಕೊಂಡು ಇವರು ಕಾಮಗಾರಿ ಕೆಲಸ ಮಾಡ್ತಾರಾ? ಬೇರೆ ಕಡೆ ಎಲ್ಲೋ ಸಿಗೋದೇ ಇಲ್ವಾ?
ಈ ವೇಳೆ ನಗರಸಭೆ ಪೌರಾಯುಕ್ತ ಪ್ರಕಾಶ್ ಚೆನ್ನಪ್ಪನವರ್ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಜನರ ಮನವೊಲಿಸುವ ಪ್ರಯತ್ನ ಮಾಡಿದ್ರು. ಕಾಮಗಾರಿ ಆರಂಭಿಸುವಂತೆ ಗುತ್ತಿಗೆದಾರನ ಮೇಲೆ ಒತ್ತಡ ಹೇರುತ್ತೇವೆ ಎಂದು ಭರವಸೆ ನೀಡಿದ್ರು. ಆದರೆ ಇದಕ್ಕೆ ಒಪ್ಪದ ಪ್ರತಿಭಟನಾಕಾರರು ನಮ್ಮ ಎದುರೇ ಗುತ್ತಿಗೆದಾರನಿಗೆ ದೂರವಾಣಿ ಕರೆ ಮಾಡಿ ಎಂದು ಪಟ್ಟು ಹಿಡಿದ್ರು. ಬಳಿಕ ಗುತ್ತಿಗೆದಾರರನ್ನ ಸಂಪರ್ಕಿಸಿ ಎರಡು ದಿನದಲ್ಲಿ ಕಾಮಗಾರಿ ಆರಂಭಗೊಳಿಸಿ ಸಂಪೂರ್ಣ ಕಾಮಗಾರಿ ಮುಕ್ತಾಯಗೊಳಿಸಬೇಕು ಎಂದು ಸೂಚನೆ ನೀಡಿದ ನಂತರ ಪ್ರತಿಭಟನೆಯನ್ನ ಮೊಟಕುಗೊಳಿಸಿದ್ರು.
ತಾವು ಶಾಸಕರು ನಾವೆಲ್ಲ ಸೇರಿ ಭೂಮಿ ಪೂಜೆ ಮಾಡಿದ್ವಿ, ನಿಮ್ಗೆ ಗೊತ್ತು. ಈಗ ಪ್ರಾರಂಭ ಆಗಿ ಎರಡು ತಿಂಗಳ ಕಳೀತಾ ಬಂತು. ಒಂದ್ ದಿವಸ ಜಲ್ಲಿ ಹಾಕ್ತಾನೆ, ಕಡೆಗೆ ಒಂದ್ ದಿವಸ ಇದು ಹೊರಟೋಗಿ ಪೈಪ್ ಲೈನ್ ಕಾರಣ ಹೇಳ್ಕೊಂಡು ಒಂದ್ ಹತ್ತು ದಿವಸ ಆಯ್ತು ಹಾಕೊಂಡು ಅದೆಲ್ಲ ರಿಪೇರಿ ಮಾಡ್ಸಿದ್ವಿ ತಾವು. ಅದ್ರ ನಂತರ ಈಗ ಪೈಪ್ ಲೈನ್ ರಿಪೇರಿ ಆಗಿ ಇಪ್ಪತ್ತು ಇಪ್ಪತ್ತೈದು ದಿವಸ ಆಯ್ತು. ಇವತ್ತು ಎಲ್ಲಿದ್ದಾನೆ ಗುತ್ತಿಗೆದಾರ? ಅಥವಾ ನೀವು ಹುಡುಕ್ ಕೊಡ್ತೀರಾ ಅಥವಾ ನಾವೇ ಹುಡ್ಕೊಂಡು ಹೋಗ್ಬೇಕು ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ಹೇಳಿ.
ಸರ್, ನಾವು ಡೈಲಿ ಫಾಲೋ ಅಪ್ ಮಾಡ್ತೀವಿ, ಡೈಲಿ ಫೋನ್ ಮಾಡ್ತಾ ಇದ್ದೀವಿ.
ಆ?
ನಾವು ಫೋನ್ ಫೋನ್ ಪಿಕಪ್ ಮಾಡ್ತಾ ಇಲ್ಲ. ನಾವು ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಇವತ್ತು ಹೇಳ್ತಾ ಇದ್ದಾನೆ. ಕಂಟಿನ್ಯೂ ನಾವೆಲ್ಲ ರಿಪೋರ್ಟ್ ಮಾಡಿದೈತೆ ಟೀಚರ್ ರಿಪೋರ್ಟ್ ಹಾಕ್ತೀವಿ ಸರ್ ಪೂರ್ತಿ. ಈ ಅಮ್ಮ ಬರ್ ಹೆಂಗೆ ಬ್ಲಾಕ್ ಹಾಕಿ ಒಂದು ಬ್ಲಾಕ್ ಹಾಕ್ಬಿಡ್ತಾರೆ. ಡ್ಯೂಟಿ ಕೆಲಸ ಮಾಡ್ತಾ ಇರ್ತಾರೆ. ಅದೇ ಇವತ್ತು ಎಲ್ಲಿ ಕಡೆ ಶುರು ಮಾಡ್ತೀನಿ ಅಂತ ಹೇಳಿ ಸರ್. ಅವ ಇವತ್ತು ನಾವು ಸಾಲ ಮಾಡ್ತೀನಿ ಅಂತ ಹೇಳಿದ್ರೆ ಬಂದಿಲ್ಲ, ಫೋನ್ ಪಿಕಪ್ ಮಾಡ್ತಾ ಸರ್, ಇದು ಮಾಡ್ತಾ ಇದ್ದಾರೆ ಸರ್.
ಸ್ಥಳೀಯರಾದ ಪ್ರದೀಪ್ ಶೆಟ್ಟಿ, ನಾಗರಾಜ್ ಶೆಟ್ಟಿ, ಗಣೇಶಾಚಾರಿ, ಸಂಕೇತ್ ಶೆಟ್ಟಿ, ನಾಗೇಶ್ ಗೋಸಾವಿ ಸೇರಿದಂತೆ ನೂರಾರು ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.